ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಕಳೆದ ಸುಮಾರು 1-1.5 ತಿಂಗಳಿಂದ ಈ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದಲ್ಲಿ ನೀವು ಎಲ್ಲರೂ ನಮ್ಮ ರಾಜ್ಯದಲ್ಲಿ, ವಿಶೇಷವಾಗಿ ಹಾಸನ ಜಿಲ್ಲೆಯಲ್ಲಿ ಆಗುತ್ತಿರುವಂತಹ ಈ ಯುವಕರಲ್ಲಿ ಹೃದಯಾಘಾತ ಅಥವಾ ಸಡನ್ನಾಗಿ ಆಗುವಂತಹ ಹೃದಯ ಸ್ತಂಭನ ಬಗ್ಗೆ ಓದಿದ್ದೀರಿ, ಸಾಕಷ್ಟು ಕಳವಳ ಕೂಡ ವ್ಯಕ್ತಪಡಿಸಿದ್ದೀರಿ. ಈ ಎಲ್ಲ ಘಟನೆಗಳಲ್ಲಿ ಕೂಡ ಹೃದಯಾಘಾತವಾಗಿದೆಯೋ ಅಥವಾ ಕೇವಲ ಹೃದಯ ಸ್ತಂಭನ ಅಥವಾ ಸಡನ್ ಕಾರ್ಡಿಯಕ್ ಅರೆಸ್ಟ್ ಆಗಿತ್ತೋ ಎಂಬ ಬಗ್ಗೆ ನಿಖರವಾದ ಮಾಹಿತಿ ವೈದ್ಯಕೀಯರಲ್ಲಿ ಇಲ್ಲ. ಈ ಜಯದೇವ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ರವೀಂದ್ರನಾಥ್ ಅವರ ಅಧ್ಯಕ್ಷತೆಯಲ್ಲಿ ಯಾವೊಂದು ಸಮಿತಿ ರಚನೆ ಆಗಿತ್ತು, ಅದರಲ್ಲಿ ಕೂಡ ನಿಖರವಾದ ಮಾಹಿತಿ ನಮಗೆಲ್ಲರಿಗೂ ಒದಗಿ ಬರಲಿಲ್ಲ. ಯಾಕಂತ ಹೇಳಿದರೆ ಈ ಎಲ್ಲ ಸಾವಿನ ಪೋಸ್ಟ್ಮಾರ್ಟಮ್ ಪರೀಕ್ಷೆಯನ್ನು ಮಾಡಲಾಗಿಲ್ಲ. ಆದರೂ ಈ ಇಷ್ಟೊಂದು ಪ್ರಮಾಣದಲ್ಲಿ ಯುವಕರು ಈ ಸಾವನ್ನಪ್ಪುವ ಬಗ್ಗೆ ವಿಶೇಷವಾಗಿ ಪರಿಗಣಿಸಿ ಹೃದ್ರೋಗದ ಬಗ್ಗೆ ನಾವು ಕಾಳಜಿಯನ್ನು ಉಂಟು ಮಾಡುವುದಕ್ಕೆ ಖಂಡಿತವಾಗಿಯೂ ಇದೊಂದು ಅವಕಾಶ. ಮತ್ತು ಮುಂದಿನ ದಿನಗಳಲ್ಲಿ ಹೇಗೆ ಈ ರೀತಿಯ ಈ ಹೃದಯ ಕಾಯಿಲೆಗಳು ಅಥವಾ ಹೃದಯ ಸ್ತಂಭನವನ್ನು ನಾವು ತಡಿಬಹುದು ಅಂತ ಸಾರ್ವಜನಿಕರು ಎಚ್ಚೆತ್ತುಕೊಳ್ಳುವಂತಹ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ನಾವು ಸಾಮಾನ್ಯವಾಗಿ ಕಳೆದ ಒಂದು 2 ದಶಕಗಳಿಂದ ಈ ಯುವ ಜನರಲ್ಲಿ, ಎಸ್ಪೆಷಲಿ ನಮ್ಮ ದೇಶದಲ್ಲಿ, ವಿಶೇಷವಾಗಿ ನಮ್ಮ ದೇಶದಲ್ಲಿ ಈ ಹೃದಯದ ಕಾಯಿಲೆಗಳ ಪ್ರಮಾಣ ವಿದೇಶಕ್ಕಿಂತ ಸ್ವಲ್ಪ ಅಧಿಕ ಪ್ರಮಾಣದಲ್ಲಿ ಖಂಡಿತವಾಗಿಯೂ ಇದೆ. ಇದನ್ನು ನಾವು ಕೂಡ ನಮ್ಮ ದೈನಂದಿನ ಈ ಕಾರ್ಯಚಟುವಟಿಕೆಗಳಲ್ಲಿ, ಅಂದರೆ ನಮ್ಮ ಪ್ರಾಕ್ಟೀಸಲ್ಲಿ ಕೂಡ ನಾವು ಇದನ್ನು ನೋಡ್ತಾ ಇದ್ದೇವೆ. ವಿದೇಶಕ್ಕೆ ಹೋಲಿಸಿದರೆ ನಮ್ಮ ದೇಶದಲ್ಲಿ ಸರಿಸುಮಾರು 1 ರಿಂದ 2 ದಶಕದ ಮೊದಲೇ ಈ ಹೃದ್ರೋಗದ ಕಾಯಿಲೆ ಬರ್ತಾ ಉಂಟು. ವಿದೇಶದಲ್ಲಿ ನಾವು ನೋಡೋದಿದ್ರೆ 70ರಿಂದ 80 ವಯಸ್ಸಿನವರಿಗೆ ಬಂದರೆ, ನಮ್ಮ ದೇಶದಲ್ಲಿ ಇದು ಸಾಧಾರಣ 40ರಿಂದ 50 ವರ್ಷದ ಯುವ ಜನರಲ್ಲಿ ಈ ಹೃದ್ರೋಗದ ಕಾಯಿಲೆ ಉಲ್ಬಣವಾಗ್ತಾ ಇದೆ. ಸಾರ್ವಜನಿಕರಲ್ಲಿ ಹಲವಾರು ಊಹಾಪೋಹಗಳಿದೆ. ಈ ಕೋವಿಡ್ ಸಂದರ್ಭದಲ್ಲಿ ನಾವು ಎಲ್ಲರೂ ಗಮನಿಸಿದ್ದೇವೆ, ಹೃದಯದ ಕಾಯಿಲೆ, ಮೆದುಳಿನ ಕಾಯಿಲೆ ಅಥವಾ ಸ್ಟ್ರೋಕ್ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾ ಇತ್ತು. ಈ ಕೋವಿಡ್ ವೈರಸ್ನಿಂದ ನಮ್ಮ ರಕ್ತ ಕಣಗಳು ಹೆಪ್ಪುಗಟ್ಟಿ ರಕ್ತ ಹೋಗುವುದು ತಡೆ ಬಂದು ಹೃದಯಾಘಾತ ಮತ್ತು ಸ್ಟ್ರೋಕ್ ಎರಡೂ ಸಂಖ್ಯೆ ಅಧಿಕ ಆಗಿತ್ತು. ಇದನ್ನು ತಡಿಲಿಕ್ಕೋಸ್ಕರ ನಾವು ಕೋವಿಡ್ ವ್ಯಾಕ್ಸಿನ್ ನಮ್ಮ ದೇಶದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ನಾಗರಿಕರಿಗೆ ಕೊಡಲಾಗಿತ್ತು. ಈ ಕೋವಿಡ್ ವ್ಯಾಕ್ಸಿನ್ನ ಅಡ್ಡ ಪರಿಣಾಮದಿಂದ ಏನಾದರೂ ಹೃದಯಾಘಾತ ಇವತ್ತು ಆಗ್ತಾ ಉಂಟಾ ಅಂತ ಒಂದು ಹೆದರಿಕೆ ನಮ್ಮ ನಾಗರಿಕರಲ್ಲಿ ಇರುವುದು ಸ್ವಾಭಾವಿಕ. ಬಟ್ ಒಂದು ವಾರದ ಹಿಂದಷ್ಟೇ ಈ ನಮ್ಮ ICMR ಸಂಸ್ಥೆ ಏನಿದೆ ನಮ್ಮ ದಿಲ್ಲಿಯಲ್ಲಿ, ಈ ವಿಷಯದ ಬಗ್ಗೆ ಹಲವಾರು ಸ್ಟಡೀಸ್ ಅಥವಾ ರಿಸರ್ಚನ್ನು ಮಾಡಿ ಅದರ ಕೊನೆ ಮಾತು ಏನಂತ ಹೇಳಿದರೆ, ಈ ವ್ಯಾಕ್ಸಿನಿಂದ ಹೃದಯದ ಕಾಯಿಲೆಗಳು ನಮ್ಮ ದೇಶದಲ್ಲಿ ಜಾಸ್ತಿ ಆಗ್ತಾ ಇಲ್ಲ ಮತ್ತು ಅದರಿಂದ ಹೃದಯ ಸ್ತಂಭನ ಆಗ್ತಾ ಇಲ್ಲ ಎಂಬ ನಿಖರ ಮಾಹಿತಿಯನ್ನು ಕೊಟ್ಟಿದೆ. ಈವನ್ ವಿದೇಶದ ಯಾವ ಜರ್ನಲ್ಸ್ ಅಥವಾ ಪಬ್ಲಿಕೇಶನ್ಸಲ್ಲಿ ನಾವು ಈ ಅಂಶವನ್ನೇ ಗಮನಿಸಿದ್ದೇವೆ. ಮತ್ತು ಜನರು ಈಗ ವ್ಯಾಕ್ಸಿನನ್ನು ತಗೊಂಡು 3ರಿಂದ 4 ವರ್ಷ ಆಗಿದೆ. ಸೊ ಇವತ್ತಿನ ಈ ಹೃದಯಾಘಾತಗಳು ಅಥವಾ ಹೃದಯ ಸ್ತಂಭನಗಳು ಕೋವಿಡ್ ವ್ಯಾಕ್ಸಿನಿಂದ ಅಲ್ಲ ಅಂತ ನಾವು ಖಂಡಿತವಾಗಿ ವೈಜ್ಞಾನಿಕವಾಗಿ ಹೇಳುವಂಥ ಪರಿಸ್ಥಿತಿಯಲ್ಲಿದ್ದೇವೆ. ಸೊ ಇದನ್ನು ಬಿಟ್ಟು ನಾವು ಬೇರೆ ಕಾರಣಗಳೇನಾದರೂ ಇದೆಯಾ ಅಂತ ನೋಡಿಕೊಳ್ಬೇಕು ಅಂತ ನನ್ನ ಅನಿಸಿಕೆಗಳು. ಇದಕ್ಕೆ ಹಲವಾರು ಕಾರಣಗಳಿರ್ಬೋದು. ಇದರಲ್ಲಿ ಕೆಲವು ನಮ್ಮ ನಿಯಂತ್ರಣದಲ್ಲಿ ಇರುವಂತಹ ಈ ಕಾರಣಗಳು, ಉದಾಹರಣೆಗೆ ಈ ರಕ್ತದೊತ್ತಡ ಇರ್ಬೋದು, ಅಥವಾ ಈ ಅಧಿಕ ಸಕ್ಕರೆ ಪ್ರಮಾಣ ನಮ್ಮ ದೇಹದಲ್ಲಿ, ನಾವು ಡಯಾಬಿಟಿಸ್ ಅಂತ ಏನು ಕಾಯಿಲೆಯನ್ನು ಹೇಳ್ತೇವೆ ಅದು, ಮತ್ತು ಯುವಕರಲ್ಲಿ ಕಾಣುವಂತಹ ಈ ಧೂಮಪಾನ ಅಥವಾ ಈ ಬೇರೆ ವ್ಯಸನಗಳು, ಕೆಲವು ಸಂದರ್ಭದಲ್ಲಿ ಈ ಡ್ರಗ್ಸ್ ಸೇವನೆ ಅದು ಕೂಡ, ಮತ್ತು ಆಲ್ಕೋಹಾಲ್ ಅಥವಾ ಮದ್ಯಪಾನ, ಇದೆಲ್ಲ ಕೆಲವು ಪ್ರಮುಖವಾದ ಕಾರಣಗಳು. ಇದರದ್ದು ಪ್ರಮಾಣದಲ್ಲಿ ಕೂಡ ಏರಿಕೆ ಆಗಿದೆ. ಈಗ BP ಪ್ರಮಾಣದಲ್ಲಿ ಮತ್ತು ಶುಗರ್ ಪ್ರಮಾಣದಲ್ಲಿ ಜನರಲ್ಲಿ ಇದು ಜಾಸ್ತಿ ಆಗ್ತಾ ಉಂಟು. ಆ ಕಾರಣದಿಂದ ಸಾಮಾನ್ಯವಾಗಿ ಇವೆಲ್ಲದರಿಂದ ಹೃದಯ ಕಾಯಿಲೆ ಉಂಟಾಗುತ್ತದೆ. ಆ ಕಾರಣದಿಂದ ಹೃದಯದ ಕಾಯಿಲೆ ಕೂಡ ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ ಅಂತ ನನಗೆ ಅನಿಸ್ತಾ ಉಂಟು. ಇದರ ಜೊತೆಗೆ ಇಂದು ನಾವೇನು ಕಾಣ್ತಾ ಇದ್ದೇವೆ, ಕೆಲವು ನಾನ್ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳಿದರೆ ನಮ್ಮ ಕಾರಣದಿಂದ ಆ ಆಧುನೀಕರಣ ಇರ್ಬೋದು, ಅಥವಾ ಈ ಬೊಜ್ಜು ಅಂಶ ನಮ್ಮ ಯುವಕರಲ್ಲಿ ಜಾಸ್ತಿ ಆಗಿರ್ಬೋದು, ಅಥವಾ ಅವರು ಸೇವಿಸುವ ಆಹಾರದಲ್ಲಿ ಏನೋ ಪಥ್ಯಕ್ರಮ ಇರುವುದಿಲ್ಲ, ಅಥವಾ ಅವರು ಈ ದೈನಂದಿನ ಚಟುವಟಿಕೆಗಳಲ್ಲಿ ತಮ್ಮ ವ್ಯಾಯಾಮವನ್ನು ಅನುಸರಿಸುವುದಿಲ್ಲ. ಇದೆಲ್ಲ ಕಾರಣಗಳಿಂದ ಕೂಡ ಈ ಬೊಜ್ಜಿನ ಅಂಶ ಜಾಸ್ತಿಯಾಗಿ ಹೃದ್ರೋಗದ ಕಾಯಿಲೆಗಳು ನಮ್ಮ ದೇಶದಲ್ಲಿ ಜಾಸ್ತಿ ಆಗಿದ್ದಿರಬಹುದು. ಇದು ಕೇವಲ ಒಂದು ಎಚ್ಚರಿಕೆ ಗಂಟೆ ಅಂತ ನನಗೆ ಅನಿಸ್ತಿದೆ. ಯಾಕಂತ ಹೇಳಿದರೆ ನೀವು ನೋಡಿರ್ಬೋದು, ಕಳೆದ 2-3 ವರ್ಷಗಳ ಹಿಂದೆ ನಮ್ಮ ಎಲ್ಲರ ನೆಚ್ಚಿನ ನಟರಾದ ಪುನೀತ್ ಸಾವನ್ನಪ್ಪುವಾಗ ಒಂಥರ ದಿಗ್ಭ್ರಾಂತಿ ನಮ್ಮ ಸಮಾಜದಲ್ಲಿ ಉಂಟಾಗಿತ್ತು. ಬಟ್ ಅದು ಕೆಲವು ದಿನ ಮಾತ್ರ ಉಳೀತು. ಅದರ ನಂತರ ಜನರು ಅದನ್ನು ಮರೆತು ತಮ್ಮ ಮುಂಚಿನ ಶೈಲಿಯಲ್ಲೇ ಜೀವನವನ್ನು ನಡೆಸ್ತಾ ಇದ್ದಾರೆ. ಈ ರೀತಿ ಒಂದು ಎರಡು ಘಟನೆ ಆಗುವಾಗ ನಾವು ಎಚ್ಚೆತ್ಕೊಳ್ತೇವೆ, ಆನಂತರ ನಾವು ಅದನ್ನು ಮರೆತು ಬಿಡ್ತೇವೆ. ಹಾಗೆ ಆಗಬಾರದು. ಇದು ನಮ್ಮೆಲ್ಲರಿಗೂ ಒಂದು ಎಚ್ಚರಿಕೆಯ ಗಂಟೆಯಾಗಿ ನಮ್ಮ ಪ್ರತಿನಿತ್ಯದ ಚಟುವಟಿಕೆಗಳಲ್ಲಿ ನಾವು ಎಲ್ಲಿಯಾದರೂ ವ್ಯಾಯಾಮವನ್ನು ಅನುಸರಿಸುವುದು ಅಥವಾ ನಮ್ಮ ಆಹಾರದಲ್ಲಿ ಯಾವ ಇತಿ ಮಿತಿಗಳುಂಟು ಅದನ್ನು ನಾವು ಪಾಲಿಸುವುದು, ನಿಯಮಿತವಾಗಿ ನಿದ್ರೆ ಒಂದು 6ರಿಂದ 8 ಗಂಟೆ ಮನುಷ್ಯ ನಿದ್ರೆ ವಿರಾಮ ಇದ್ದರೆ ಅವನ ಈ ಆರೋಗ್ಯದ ಮೇಲಿರುವಂತಹ ಒತ್ತಡಗಳು, ಇದು ಕಾರ್ಯ ಒತ್ತಡ ಇರ್ಬೋದು ಅಥವಾ ಮಾನಸಿಕ ಒತ್ತಡ ಇರ್ಬೋದು, ಅದು ಎರಡೂ ಕೂಡ ತಕ್ಕ ಮಟ್ಟಿನಲ್ಲಿ ಕಡಿಮೆ ಆಗ್ತದೆ ಅಂತ ನನ್ನ ಅನಿಸಿಕೆ. ಸೊ ಇಷ್ಟೆಲ್ಲ ನಾವು ಮುಂಜಾಗ್ರತೆಯನ್ನು ವಹಿಸಿ ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬಹುದು? ಒಂದು ಉಚಿತವಾದ ಅಥವಾ ಸರಿಯಾದ ಜೀವನ ಶೈಲಿ ಅಥವಾ ಲೈಫ್ ಸ್ಟೈಲ್ ಅಂತ ನಾವು ಹೇಳ್ತೇವೆ, ಅದನ್ನು ನಾವು ಅಳವಡಿಸಿಕೊಳ್ಬೇಕು. ನಮ್ಮ ಜಯದೇವದ ಮುಂಚಿನ ಡೈರೆಕ್ಟರ್ ಡಾಕ್ಟರ್ ಮಂಜುನಾಥ್ ಅವರು ಇದನ್ನು ಬಹಳ ಮಾರ್ಮಿಕವಾಗಿ ಹೇಳಿದರು. ದಿನಕ್ಕೆ 1 ಗಂಟೆಯಾದರೂ ನೀನು ನನಗಾಗಿ ಚಲಿಸು, ನಾನು ಜೀವನ ಪೂರ್ತಿ ನಿನಗಾಗಿ ಚಲಿಸ್ತಾ ಇದ್ದೇನಂತ ಹೃದಯ ಹೇಳುವಂಥ ಮಾತು. ಈ ಹೃದಯ ಅಂತ ಹೇಳುವಂಥ ಪುಟ್ಟ ಅಂಗ ನಮ್ಮ ದೇಹದಲ್ಲಿ ಇರುವಂಥದ್ದು ಸಾಧಾರಣ ಇಡೀ ದೇಹವನ್ನು ಕಂಟ್ರೋಲ್ ಮಾಡುವಂತಹ ಅಂಗ. ನಮ್ಮ ಮೆದುಳಿಗೆ, ಕೈಕಾಲುಗಳಿಗೆ, ಉದರಕ್ಕೆ ರಕ್ತ ಸಂಚಾರವನ್ನು ಕೊಡುವಂತಹ ಅಂಗ. ಅದಕ್ಕೆ ರಕ್ತ ಸಂಚಾರ ಕಡಿಮೆ ಆಗುವ ಸಂದರ್ಭದಲ್ಲಿ ಈ ಹಾರ್ಟ್ ಅಟ್ಯಾಕ್ ಅಥವಾ ಹೃದಯಾಘಾತ ಆಗ್ತದೆ. ಸೊ ನಾವು ಪ್ರತಿನಿತ್ಯ 1 ಗಂಟೆ ನಮ್ಮ ಹೃದಯಕ್ಕೋಸ್ಕರ ಚಲಿಸಿದರೆ ಹೃದಯ ನಮಗೋಸ್ಕರ ಜೀವನ ಪೂರ್ತಿ ಓಡ್ತಾ ಇರ್ತದೆ ಅಂತ ಹೇಳುವಂಥ ಮಾತು ಬಹಳ ಮಾರ್ಮಿಕವಾಗಿದೆ. ಯಾಕಂತ ಹೇಳಿದರೆ ಯಾವುದೇ ಪರಿಸ್ಥಿತಿ ಇರಲಿ, ದಿನಕ್ಕೆ ನಾವೊಂದು 10,000 ನಡಿಗೆಗಳನ್ನು ಮಾಡಬೇಕಂತ, 10,000 ಸ್ಟೆಪ್ಸ್ ವಾರಕ್ಕೆ ಒಂದು 5 ದಿನ ನಡೆದರೆ ಖಂಡಿತವಾಗಿಯೂ ನೀವು ಈ ಹೃದಯದ ಕಾಯಿಲೆಯಿಂದ ದೂರ ಉಳಿಬಹುದು ಅಂತ ಹೇಳುವಂಥ ವ್ಯಾಯಾಮದ ಮಾತು ಅವರ ಮಾತಿನಲ್ಲಿ ಅಡಗಿದೆ. ಇದನ್ನು ನಾವು ಪ್ರತಿನಿತ್ಯ ಪಾಲಿಸುವಂತಾಗಬೇಕು. ಈ ಒತ್ತಡ ಇರುವಂತಹ ಜೀವನ ಶೈಲಿ, ಇವತ್ತಿನ ಆಧುನೀಕರಣ ಇರ್ಬೋದು, ಅಥವಾ ನಾವು ಮಾಡುವಂತಹ ಉದ್ಯೋಗದಲ್ಲಿ ನಮಗೆ ಈ ಉದ್ಯೋಗದ ಒತ್ತಡ ಇರಬಹುದು, ಅಥವಾ ಪಾರಿವಾರಿಕ ಅಥವಾ ಸಾಮಾಜಿಕವಾಗಿರುವಂಥ ಒತ್ತಡಗಳಿರ್ಬೋದು. ಇದೆಲ್ಲ ಒಂದು ಅಥವಾ ಮತ್ತೊಂದು ರೀತಿಯಲ್ಲಿ ನಮ್ಮ ಹೃದಯದ ಕಾಯಿಲೆ ಮೇಲೆ ಪರಿಣಾಮವನ್ನು ಖಂಡಿತವಾಗಿ ಬೀರ್ತದೆ. ಸೊ ನಮ್ಮ ಜೀವನ ಶೈಲಿಯಲ್ಲಿ ನಾವು ಯೋಗ ಇರ್ಬೋದು, ಅಥವಾ ಮೆಡಿಟೇಷನ್, ಪ್ರಾರ್ಥನೆ, ದೇವರ ಸ್ತೋತ್ರಗಳು ಇದೆಲ್ಲ ಮಾಡಿಕೊಂಡು ನಮ್ಮ ಮನಸ್ಸಿಗೆ ಉಲ್ಲಾಸವನ್ನು ಕೊಟ್ಟು ಈ ದೈನಂದಿನ ಒತ್ತಡದಿಂದ ನಾವು ಪಾರಾದರೆ ಖಂಡಿತವಾಗಿಯೂ ಹೃದಯದ ಕಾಯಿಲೆಯ ಪ್ರಮಾಣ ಕಡಿಮೆ ಆಗ್ತದೆ. ಮತ್ತೊಂದು ಅಂಶ ನಮ್ಮ ಜನಸಾಮಾನ್ಯರು ಗಮನಿಸಬೇಕಾದ್ದು, ಹೃದಯಾಘಾತ ಅಥವಾ ಹಾರ್ಟ್ ಅಟ್ಯಾಕ್ ಯಾರಿಗೆ ಯಾವ ಸಂದರ್ಭದಲ್ಲಿ ಬರುತ್ತದೆ ಅಂತ ಭವಿಷ್ಯ ಹೇಳಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಾವೆಲ್ಲ ಇವತ್ತಿನ ದಿನಗಳಲ್ಲಿ ನೋಡ್ತೇವೆ, ಯುವಕರು ಬಂದು ಸರ್ ನನಗೆ ಎದೆ ನೋವು ಬರ್ತಾ ಉಂಟು, ನನಗೆ ಹಾರ್ಟಿದ ಕಾಯಿಲೆ ಇರ್ಬೋದು ಅಂತ ಒಂಥರ ಈ ಗಾಬರಿಯಿಂದ ಈ ಹಾರ್ಟಿದು ಚೆಕಪ್ಪಿಗೆ ಬರುವಂಥದ್ದು ಲಾಸ್ಟ್ ಒಂದು 15 ದಿನದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಈ ರೀತಿ ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ಹೃದಯಾಘಾತ ಆದರೆ ಯಾವ ನಿಮ್ಮ ಹತ್ತಿರದ ಆಸ್ಪತ್ರೆ ಉಂಟು ಅಲ್ಲಿ ಹೋಗಿ ಒಂದು ECG ಪರೀಕ್ಷೆ ಅಥವಾ ಎದೆಪಟ್ಟಿ ಅಂತ ನಾವು ಹೇಳ್ತೇವೆ, ಅದನ್ನು ಮಾಡಿದರೆ ನಿಮಗೆ ಹೃದಯಾಘಾತ ಇದೆಯಾ ಇಲ್ಲ ಅಂತ ಮಾತು ಖಾತರಿ ಆಗ್ತದೆ. ದುರದೃಷ್ಟವಶಾತ್ ಹೃದಯಾಘಾತ ಆಗಿದ್ದಿದ್ರೆ ನೀವು ಕ್ಲಪ್ತ ಸಮಯಕ್ಕೆ ಪಕ್ಕದ ಹೃದ್ರೋಗ ಇರುವಂಥ, ಹೃದ್ರೋಗದ ಸವಲತ್ತು ಇರುವಂಥ ಆಸ್ಪತ್ರೆಗೆ ನೀವು ಹೋದರೆ ಪ್ರೈಮರಿ ಆ್ಯಂಜಿಯೋಪ್ಲಾಸ್ಟಿ ಅಥವಾ ಆ್ಯಂಜಿಯೋಗ್ರಾಮ್ ಮಾಡಿ ಈ ರಕ್ತಕೊಲ್ಲದಲ್ಲಿ ಇರುವಂತಹ ತಡೆಯನ್ನು ನಿವಾರಿಸುವಂತಹ ಪದ್ಧತಿ ಪ್ರೈಮರಿ ಆ್ಯಂಜಿಯೋಪ್ಲಾಸ್ಟಿ ನಮ್ಮ ರಾಜ್ಯದಲ್ಲಿ ಹಲವಾರು ಕಡೆ ಸಿಗ್ತದೆ. ಅದೇ ರೀತಿ ಈ ಆಯುಷ್ಮಾನ್ ಭಾರತ್ ಈ ಸ್ಕೀಮಿನ ಅಡಿಯಲ್ಲಿ APL ಅಥವಾ BPL ಕಾರ್ಡುದಾರರಿಗೆ ಉಚಿತವಾಗಿ ಅಥವಾ ಕಡಿಮೆ ಮೊತ್ತದಲ್ಲಿ ಮಾಡುವಂತಹ ವ್ಯವಸ್ಥೆ ಕೂಡ ನಮ್ಮ ಆರೋಗ್ಯ ಇಲಾಖೆಯಿಂದ ರಾಜ್ಯದೆಲ್ಲೆಡೆ ನಡೀತಾ ಉಂಟು. ಅದರದ್ದು ಉಪಯೋಗ ಕೂಡ ಜನರು ಪಡ್ಕೊಳ್ಬಹುದು. ಕೆಲವು ಹಳ್ಳಿ ಪ್ರದೇಶದಲ್ಲಿ ಇಂತಹ ಅತ್ಯಾಧುನಿಕ ಸವಲತ್ತು ಇಲ್ಲದ ಪರಿಸ್ಥಿತಿಯಲ್ಲಿ ಕೂಡ ಈ ಪುನೀತ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ನಮ್ಮ ರಾಜ್ಯ ಸರ್ಕಾರ ಈ ಹೃದಯಾಘಾತಕ್ಕೆ ಬೇಕಾಗುವಂತಹ ಇಂಜೆಕ್ಷನ್ ಅಥವಾ ಈ ರಕ್ತವನ್ನು ಹೆಪ್ಪುಗಟ್ಟುವುದನ್ನು ತಡೆಯಲಿಕ್ಕೆ ಕೊಡುವಂಥ ಇಂಜೆಕ್ಷನ್ನ ವ್ಯವಸ್ಥೆ ಪ್ರತಿ ಜಿಲ್ಲಾ ತಾಲೂಕು ಆಸ್ಪತ್ರೆಯಲ್ಲಿ ಉಚಿತವಾಗಿ ಮಾಡಿದ್ದಾರೆ. ಆ ಕಾರಣದಿಂದ ಸಾರ್ವಜನಿಕರು ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಹೃದಯಾಘಾತ ಆದ ಸಂದರ್ಭದಲ್ಲಿ ಅಥವಾ ಇಂಜೆಕ್ಷನನ್ನು ತೆಗೆದುಕೊಳ್ಳುವುದು ಅಥವಾ ಈ ಪ್ರೈಮರಿ ಆಂಜಿಯೋಪ್ಲಾಸ್ಟಿಯನ್ನು ಮಾಡುವಂತಹ ಯಾವ ಆಸ್ಪತ್ರೆಯಲ್ಲಿ ಅದರ ಸಂವಿಧಾನ ಉಂಟು ಅಲ್ಲಿ ಹೋಗಿ ಹೃದಯ ತಜ್ಞರನ್ನು ಸಂಪರ್ಕಿಸಿದರೆ ಖಂಡಿತವಾಗಿಯೂ ನೀವು ಹೃದಯಾಘಾತದ ಅಡ್ಡ ಪರಿಣಾಮದಿಂದ ಪಾರಾಗಬಹುದು ಮತ್ತು ರಿಕವರ್ ಆದ ನಂತರ ಅಥವಾ ಹುಷಾರಾದ ನಂತರ ನಾರ್ಮಲ್ ಆದ ಜೀವನ ಶೈಲಿಯನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಲವಾರು ಬಾರಿ ಜೀವ ನಷ್ಟ ಯಾಕೆ ಆಗ್ತದೆ ಅಂತ ಹೇಳಿದರೆ, ಅವರು ಹೃದಯದ ಬೇನೆಯನ್ನು ಬೇರೆ ಏನೋ ಕಾಯಿಲೆ ಇರಬಹುದು ಅಥವಾ ಗ್ಯಾಸ್ಟ್ರಿಕ್ ಟ್ರಬಲ್ ಇರಬಹುದು ಅಂತ ಭಾವನೆಯಿಂದ ನೀವು ವೈದ್ಯರ ಬಳಿ ತಲುಪುವುದಿಲ್ಲ. ತುಂಬ ಏನು ಸಾವು ನೋವುಗಳು ಸಂಭವಿಸುತ್ತದೆ, ಅದು ಹೃದಯಾಘಾತದ ಮೊದಲನೆಯ 3 ಗಂಟೆಯಲ್ಲಿ ಆಗುವಂತಹ ಅಡ್ಡ ಪರಿಣಾಮಗಳು. ಆ ಸಂದರ್ಭದಲ್ಲಿ ನೀವು ಜಾಗ್ರತೆಯನ್ನು ವಹಿಸಿ ECGಯನ್ನು ಮಾಡಿ ಪಕ್ಕದ ಆಸ್ಪತ್ರೆಗೆ ಹೋದರೆ ಖಂಡಿತವಾಗಿಯೂ ನೀವು ಹೃದಯಾಘಾತದಿಂದ ಮೃತ್ಯುವನ್ನು ಪಡೆಯುವಂತಹ ಸಂದರ್ಭವನ್ನು ತಪ್ಪಿಸಲಿಕ್ಕೆ ಸಾಧ್ಯ ಉಂಟು. ಮತ್ತೊಂದು ಅಂಶ ನಾವು ಗಮನಿಸಬೇಕಾದಂಥದ್ದು ಹೃದಯಾಘಾತ ಮತ್ತು ಸಡನ್ ಕಾರ್ಡಿಯಕ್ ಅರೆಸ್ಟ್ ಅಥವಾ ನಾವು Kannada ದಲ್ಲಿ ಹೃದಯ ಸ್ತಂಭನ ಅಂತ ಹೇಳ್ತೇವೆ. ಎರಡು ಒಂದೇ ಅಲ್ಲ. ಹೃದಯ ಸ್ತಂಭನಕ್ಕೆ ಅಥವಾ ಕಾರ್ಡಿಯಾಕ್ ಅರೆಸ್ಟಿಗೆ ಹೃದಯಾಘಾತ ಅಥವಾ ಹಾರ್ಟ್ ಅಟ್ಯಾಕ್ ಒಂದು ಕಾರಣ ಮಾತ್ರ. ಹೃದಯ ಸ್ತಂಭನ ಹಲವಾರು ಬೇರೆ ಕಾರಣಗಳಿಂದಲೂ ಕೂಡ ಆಗ್ತದೆ. ನಮ್ಮ ದೇಹದಲ್ಲಿ ಇರುವಂತಹ ಉಪ್ಪಿನ ಅಂಶ ಅಥವಾ ಪೊಟ್ಯಾಸಿಯಂ ಅಂಶ ಜಾಸ್ತಿ ಆದರೆ, ಅಥವಾ ಕೆಲವೊಮ್ಮೆ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ, ಕೆಲವೊಮ್ಮೆ ಬೇರೆ ಕಾಯಿಲೆಗಳಿಂದ ಹಾರ್ಟ್ ಅಟ್ಯಾಕ್ ಇಲ್ಲದೆಯೂ ಹೃದಯ ಸ್ತಂಭನ ಆಗ್ತದೆ. ಬಟ್ ಹೃದಯ ಸ್ತಂಭನ ಆದ ಕೂಡಲೇ ನಾವು ನಾಗರಿಕರಾಗಿ ಮಾಡಬೇಕಾದಂಥ ಕೆಲಸ ಏನಂತ ಹೇಳಿದರೆ CPR ಅಂತ ಹೇಳ್ತೇವೆ, ಅಂದರೆ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್. ಹಾರ್ಟ್ ಏನು ಸ್ತಬ್ಧ ಸ್ಥಿತಿಯಲ್ಲಿರ್ತದೆ, ಅದನ್ನು ಆದಷ್ಟು ಪಕ್ಕ ನಾವು ಮಸಾಜನ್ನು ಕೊಟ್ಟು ಚಾಲನೆ ಮಾಡಬೇಕು ಅಥವಾ ಶಾಕನ್ನು ಕೊಟ್ಟು ಅದನ್ನು ಮರು ಚಾಲನೆ ಮಾಡಬೇಕು. ಆ ಕಾರಣದಿಂದ ಈ ಹೃದಯಾಘಾತ ಅಥವಾ ಹೃದಯ ಸ್ತಂಭನ ಎಲ್ಲಿಯೂ ಆಗಲಿಕ್ಕೆ ಸಾಧ್ಯತೆ ಉಂಟು. ನಾವು ಬಸ್ಸಿನಲ್ಲಿ ಹೋಗುವಾಗ, ಮಾರ್ಗದಲ್ಲಿ ನಡೆಯುವಾಗ, ಯಾತ್ರೆ ಮಾಡುವಾಗ, ವಿಮಾನದಲ್ಲಿ, ರೈಲಿನಲ್ಲಿ, ಸುಮ್ಮನೆ ನಿಂತಿರುವ ಸ್ಥಳದಲ್ಲಿ ಆಗಲಿಕ್ಕೆ ಸಾಧ್ಯತೆ ಉಂಟು. ಆಗ ಪಕ್ಕದಲ್ಲಿರುವ ನಮ್ಮ ನಾಗರಿಕರು ಅದನ್ನು ಗಮನಿಸಿ ಕೂಡಲೇ ಆ ರೋಗಿಗೆ ಹೃದಯವನ್ನು ಮರುಚಾಲನೆ ಮಾಡುವಂತಹ ಏನು ಟೆಕ್ನಿಕ್ ಇದೆ, CPR ಅಂತ ಹೇಳ್ತೇವೆ. ಈ ಮಸಾಜನ್ನು ಕೊಟ್ಟು ಹೃದಯವನ್ನು ಒತ್ತಿ ಮರು ಬಡಿತವನ್ನು ಸ್ಥಾಪನೆ ಮಾಡಲಿಕ್ಕೆ, ಮತ್ತು ಆ ಸಂದರ್ಭದಲ್ಲಿ ಅವನಿಗೆ ಉಸಿರಾಟದ ತೊಂದರೆ ಇದ್ದರೆ ನಾವು ಬಾಯಿಂದ ಅವನಿಗೆ ಉಸಿರನ್ನು ಕೊಟ್ಟು ಜೀವವನ್ನು ಮರಳಿ ಬರುವಂತೆ ಮಾಡುವಂತಹ ಕ್ರಿಯೆಗೆ ನಾವು ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಅಥವಾ CPR ಅಂತ ಹೇಳ್ತೇವೆ. ಚಿಕ್ಕ ಶಾಲೆಯ ಮಕ್ಕಳಿಂದ ಹಿಡಿದು ನಮ್ಮ ಸಮಾಜದ ಪ್ರಬುದ್ಧ ನಾಗರಿಕರು ಯಾರಿದ್ದಾರೆ ಎಲ್ಲರೂ ಈ CPR ಟೆಕ್ನಿಕನ್ನು ಖಂಡಿತವಾಗಿಯೂ ಕಲಿಬೇಕು. ಈಗ ವಿದೇಶದಲ್ಲಿ ಇದು ಕಂಪಲ್ಸರಿ. ಈಗ ಡ್ರೈವಿಂಗ್ ಲೈಸೆನ್ಸ್ ಕೊಡಬೇಕಿದ್ರೂ ಈ CPR ಅನ್ನು ನಾವು ಕಾಯಂ ಮಾಡಿದರೆ ಸರಿಸಾಮಾನ್ಯ ಎಲ್ಲ ಸಾಮಾಜಿಕರು ಇದನ್ನು ಅರಿತುಕೊಳ್ಬೋದು. ಖಾಲಿ ಅರಿತುಕೊಳ್ಳೋದು ಮಾತ್ರ ಅಲ್ಲ, ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಲಿಕ್ಕೆ ಅರಿತುಕೊಂಡ್ರೆ ನಾವು ಮತ್ತೊಬ್ಬರಿಗೆ ಒಂದು ಜೀವದಾನ ಮಾಡಿದಂತಾಗ್ತದೆ. ಸೊ ಹೃದಯ ಸ್ತಂಭನ ಆದ ನಂತರ ಪ್ರತಿ ಸೆಕೆಂಡು ಅಮೂಲ್ಯ. ಯಾಕಂತ ಹೇಳಿದರೆ ಒಂದು ಅರ್ಧ ನಿಮಿಷ ಅಥವಾ 30 ಸೆಕೆಂಡುಗಳ ಒಳಗೆ ನಾವು ಹೃದಯವನ್ನು ಮತ್ತು ಚಾಲನೆ ಮಾಡಿದರೆ ಖಂಡಿತವಾಗಿಯೂ ವ್ಯಕ್ತಿ ಬದುಕು ಉಳಿಯುವಂತಹ ಸಾಧ್ಯತೆಗಳು ಜಾಸ್ತಿ ಆಗ್ತದೆ. ಅದೇ ಒಂದು 10 ನಿಮಿಷ ಕಳೆದರೆ ಅವನು ಮತ್ತು ಜೀವ ಪಡೆಯುವ ಈ ಪರಿಸ್ಥಿತಿಯು ತುಂಬ ಕಡಿಮೆ ಆಗ್ತದೆ. ಆ ಕಾರಣದಿಂದ ಹೃದಯ ಸ್ತಂಭನ ಆದ ಕೂಡಲೇ ನಾವು CPR ಅಂತ ಏನಿದೆ ಅದನ್ನು ತುರಂತಾಗಿ ಅಥವಾ ಕ್ಲಪ್ತ ಸಮಯದಲ್ಲಿ ಕೊಟ್ಟು ಜೀವ ಮರುಬಂದ ತಕ್ಷಣ ಅವನನ್ನು ಪಕ್ಕದ ಆಸ್ಪತ್ರೆಗೆ ಸೇರಿಸಿ ಹೃದಯಾಘಾತದಿಂದ ಈ ಹೃದಯ ಸ್ತಂಭನ ಆಗಿದೆಯಾ ಇಲ್ಲ ಅಂತ ಮಾಹಿತಿಯನ್ನು ಪಡೆದುಕೊಂಡು ಮುಂದಿನ ಚಿಕಿತ್ಸೆಯನ್ನು ಮಾಡಬೇಕಾಗ್ತದೆ. ನಮ್ಮ ರಾಜ್ಯದ ಜನರಲ್ಲಿ ನಾನು ಹೇಳುವಂಥದ್ದಿಷ್ಟೇ, ಹೃದಯಾಘಾತವನ್ನು ಯಾವ ಕಾರಣದಿಂದ ಆಗ್ತದೆ ಅಂತ ನಾವು ತಿಳ್ಕೊಳ್ಬೇಕು, ಯಾವುದನ್ನು ನಾವು ತಡ್ಕೊಳ್ಬಹುದು ಅದನ್ನು ನಾವು ಮಾಡಬೇಕು. ಮತ್ತು ರೋಗ ಬಂದ ನಂತರ ಓಡುವ ಬದಲು ರೋಗವನ್ನು ತಡೆಯುವಂಥ ವಿಧಾನಗಳನ್ನು ನಾವು ನಮ್ಮ ಮೊದಲನೇ ಹೆಜ್ಜೆಯಾಗಿ ಇಡಬೇಕು. ವ್ಯಾಯಾಮ ಇರಲಿ, ನಿಮ್ಮ ಯೋಗ ಇರಲಿ, ಅಥವಾ ಮಾನಸಿಕ ತಲ್ಲಣದಿಂದ ದೂರ ಇರುವುದಿರಲಿ, ಅಥವಾ ಈ BP ಅಥವಾ ಶುಗರಿನ ಕಾಯಿಲೆಯ ಮಾತ್ರೆಗಳನ್ನು ಕ್ಲಪ್ತ ಸಮಯಕ್ಕೆ ತಗೊಂಡು ಹೃದಯದ ಕಾಯಿಲೆ ಬರದಾಗೆ ನೋಡಿಕೊಳ್ಳುವುದಿರಲಿ. 40 ವರ್ಷ ಮೇಲ್ಪಟ್ಟ ಯುವಕರು ಅಟ್ಲೀಸ್ಟ್ 3 ವರ್ಷಕ್ಕೆ ಒಮ್ಮೆ ಆದರೂ ಈ ಓಡಿ ಮಾಡುವಂಥ ಟೆಸ್ಟ್ ಅಥವಾ ಥ್ರೆಡ್ಮಿಲ್ ಟೆಸ್ಟ್ ಅಂತ ನಾವೇನು ಹೇಳ್ತೇವೆ ಅದನ್ನು ಮಾಡಿ ನಮ್ಮ ಹೃದಯದ ಆರೋಗ್ಯ ಹೇಗಿದೆ ಅಂತ ಪರಿಶೀಲನೆಯನ್ನು ಮಾಡಿಕೊಳ್ಳಬಹುದು. ಆಹಾರದಲ್ಲಿ ನಾವು ಮಾಡುವಂತಹ ಏನು ಪಥ್ಯಕ್ರಮಗಳು ಖಂಡಿತವಾಗಿಯೂ ನಮ್ಮ ಹೃದಯದ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀಳ್ತದೆ. ಈ ಹರಿದ ಪದಾರ್ಥಗಳಿರ್ಬೋದು ಅಥವಾ ಫ್ರೈ ಐಟಮ್ಸ್ ಇರ್ಬೋದು, ಅಥವಾ ಈಗ ನಾವೇನು ನೋಡ್ತೇವೆ ಚಂಕ್ ಫುಡ್ಸ್, ಈ ಫಾಸ್ಟ್ ಫುಡ್ಡಲ್ಲಿ ನಮಗೇನು ಸಿಗ್ತದೆ, ಬರ್ಗರ್ ಇರ್ಬೋದು ಅಥವಾ ಬೇರೆ ಚಿಪ್ಸ್ ಇರ್ಬೋದು. ಇದರಿಂದ ನಮ್ಮ ಹೃದಯದ ಆರೋಗ್ಯಕ್ಕೆ ಖಂಡಿತವಾಗಿಯೂ ಅದು ಒಳ್ಳೆಯದಲ್ಲ. ಯಾಕಂತ ಹೇಳಿದರೆ ಅದರಲ್ಲಿ ಈ ಕೊಲೆಸ್ಟ್ರಾಲನ್ನು ಏರಿಸುವಂತಹ ಹಲವಾರು ಅಂಶಗಳಿವೆ. ಅದು ಮಾತ್ರ ಅಲ್ಲ, ಕೆಲವೊಮ್ಮೆ ಈ ಸ್ಮೋಕ್ ಫುಡ್ಡಿಂದ ಕ್ಯಾನ್ಸರ್ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತದೆ. ಕೇವಲ ಹೃದಯದ ಕಾಯಿಲೆ ಮಾತ್ರ ಅಲ್ಲ, ಕ್ಯಾನ್ಸರ್ ಕಾಯಿಲೆಗೆ ಕೂಡ ಇದನ್ನು ಎಡವು ಮಾಡಿ ಕೊಡ್ತದೆ. ಆ ಕಾರಣದಿಂದ ಆದಷ್ಟು ನಾವು ಏನು ಮನೆಯಲ್ಲಿ ಮಾಡುವಂತಹ ಆಹಾರ ಇದನ್ನು ಸೇವಿಸುವ ಪದ್ಧತಿಯನ್ನು ಇಟ್ಕೋಬೇಕು. ಅದೇ ರೀತಿ ಈ ಸ್ಟ್ರೀಟ್ ಫುಡ್ ಅಥವಾ ಜಂಕ್ ಫುಡ್ಸನ್ನು ಎಷ್ಟು ಮಟ್ಟಿಗೆ ಕಡಿಮೆ ಮಾಡಲಿಕ್ಕಾಗ್ತದೆ ಅಷ್ಟನ್ನು ಮಾಡುವುದು ಉತ್ತಮ. ಮತ್ತು ಇದು ಯುವಕರಲ್ಲಿ ಬೊಜ್ಜು ಬೆಳೀಲಿಕ್ಕೆ ಕೂಡ ಒಂದು ಪ್ರಮುಖವಾದ ಕಾರಣ. ಅದೇ ರೀತಿ ಈ ನಾನ್ ವೆಜ್ ಪದಾರ್ಥಗಳಲ್ಲಿ ಎಸ್ಪೆಷಲಿ ಏನು ರೆಡ್ ಮೀಟ್ ಅಂತ ನಾವು ಹೇಳ್ತೇವೆ, ಮಟನ್ ಇರ್ಬೋದು ಅಥವಾ ಫ್ರೈ ಆದ ಚಿಕನ್ ಇರ್ಬೋದು ಅಥವಾ ಕಾಯಿಸಿದ ಮೀನು ಇರ್ಬೋದು, ಇದರಲ್ಲಿ ಕೊಬ್ಬಿನ ಅಂಶ ಜಾಸ್ತಿಯಾಗಿ ಈ ಕೊಲೆಸ್ಟ್ರಾಲ್ ಅಂಶ ನಮ್ಮ ದೇಹದಲ್ಲಿ ಜಾಸ್ತಿಯಾಗಿ ಈ ರಕ್ತ ನಾಳದಲ್ಲಿ ಈ ಬ್ಲಾಕೇಜನ್ನು ಬರ್ತದೆ. ಇದು ಮಾತ್ರ ಅಲ್ಲ, ಮೆದುಳಿನ ರಕ್ತನಾಳದಲ್ಲಿ ಕೂಡ ಬ್ಲಾಕೇಜ್ ಬಂದು ಈ ಸ್ಟ್ರೋಕ್ ಆಗಿ ಆಗುವಂಥ ಪರಿಸ್ಥಿತಿ ಜಾಸ್ತಿಯಾಗಿ ಕಂಡು ಬರ್ತದೆ. ಪ್ರಿಡಾಮಿನೆಂಟ್ಲಿ ಒಂದು ಫ್ರೆಶ್ ಫ್ರೂಟ್ಸ್ ಏನಿದೆ ಅಥವಾ ಈ ತರಕಾರಿ ಏನಿದೆ ಫ್ರೆಶ್ ಆಗಿರುವಂಥದ್ದು, ಅಥವಾ ನಾವು ಸಾವಯವ ಅಂತ ಏನು ಹೇಳ್ತೇವೆ ಅದನ್ನು ಮಾಡುವಂಥದ್ದು. ಸೊ ಇದರಿಂದ ನಮ್ಮ ಈ ದೇಹದಲ್ಲಿ ಈ ರೋಗವನ್ನು ನಿಯಂತ್ರಣ ಮಾಡುವಂತಹ, ಕೊಬ್ಬನ್ನು ಕಡಿಮೆ ಮಾಡುವಂತಹ, ಮತ್ತು ಈ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಹೇಳ್ತೇವೆ, ಕ್ಯಾನ್ಸರ್ ಕಾಯಿಲೆ ಬರುವಂಥದ್ದನ್ನು ಕೂಡ ನಾವು ನಮ್ಮ ಆಹಾರ ಪದ್ಧತಿಯಿಂದ ತಡಿಬಹುದು. ಆ ಕಾರಣದಿಂದ ನಾವು ಕ್ಲಪ್ತ ಸಮಯಕ್ಕೆ ಆಹಾರ ಸೇವನೆ ಮಾತ್ರವಲ್ಲ, ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಆಹಾರವನ್ನು ಸೇವಿಸುವ ಪದ್ಧತಿಯನ್ನು ಇಟ್ಕೋಬೇಕು. ಸಾಧಾರಣ ಒಂದು 10ರಿಂದ 15% ಫ್ರೂಟ್ಸ್ ನಮ್ಮ ಟೋಟಲ್ ಆಹಾರದಲ್ಲಿ, 10ರಿಂದ 15% ವೆಜಿಟೇರಿಯನ್, ಮತ್ತು ಮೀನು, ಇದು ಹೃದಯಕ್ಕೆ ಒಳ್ಳೆಯದು ಅಂತ ಹೇಳ್ತೇವೆ. ಕೆಲವು ಇದರಿಂದ ಅದರಲ್ಲಿ ಒಮೆಗಾ ಫ್ಯಾಟಿ ಆಸಿಡ್ಸ್ ಇದೆ, ಆ ಕಾರಣದಿಂದ ಬ್ಲಾಕ್ ಬರೋದು ಕಡಿಮೆ ಆಗ್ತದೆ. ಬಟ್ ಹರಿದ ಮೀನು ಅಥವಾ ಫ್ರೈಡ್ ಮೀನೇನಿದೆ ಅದರಿಂದ ಪುನಃ ಕಾಯಿಲೆ ಉಲ್ಬಣಗೊಳ್ತದೆ. ಸೊ ಇದಕ್ಕೆ ನಿಖರವಾದ ಮಾಹಿತಿ ಬೇಕಾದಲ್ಲಿ ಯಾರು ಅದರಲ್ಲಿ ಪರಿಣತಿಯನ್ನು ಹೊಂದಿರುವಂಥ ಡಯಟಿಷಿಯನ್ಗಳೇನಿದ್ದಾರೆ ಅವರು ನಿಮ್ಮ ಕಾಯಿಲೆಯ ಪ್ರಕಾರ ನಿಮಗೆ ಯಾವ ರೀತಿಯಲ್ಲಿ ಎಷ್ಟು ಪ್ರಮಾಣ ಯಾವಾಗ ಸೇವಿಸಬಹುದು ಅಂತ ಮಾಹಿತಿಯನ್ನು ಕೊಡ್ತಾರೆ. ಸೊ ಈಗ ಹೃದ್ರೋಗಿ ಇರ್ಬೋದು, ನಿಮಗೆ ಕಿಡ್ನಿಯ ಸಮಸ್ಯೆ ಇರ್ಬೋದು, ಅಥವಾ ಶುಗರ್ ಜಾಸ್ತಿ ಇರ್ಬೋದು, ಇಂಥವರು ಇಂಡಿವಿಜುವಲಿಸ್ಟಿಕ್ ಆಗಿ ಬಂದು ಡಯಟಿಷಿಯನ್ನಿಂದ ಅವರಿಗೆ ಒಂದು ಟೇಲರ್ ಮೇಡ್, ಅಂದರೆ ಅವರವರ ಕಾಯಿಲೆಗೆ ಅನುಸಾರವಾಗಿ ಯಾವ ರೀತಿಯಲ್ಲಿ ಅವರು ಆಹಾರ ಪದ್ಧತಿಯನ್ನು ಮಾಡಬೇಕು ಅಂತ ಕ್ರಮಗಳನ್ನು ತಿಳಿದುಕೊಂಡ್ರೆ ಅವರ ಕಾಯಿಲೆ ಮತ್ತು ಹೃದ್ರೋಗದ ಕಾಯಿಲೆ ಕೂಡ ಕಡಿಮೆ ಆಗ್ತದೆ ಅಂತ ನನಗೆ ಅನಿಸ್ತದೆ. ಈ ಹೃದಯದ ಕಾಯಿಲೆಯಲ್ಲಿ ಮಾಹಿತಿ ಮುಖ್ಯ, ಗಾಬರಿ ಒಳ್ಳೆಯದಲ್ಲ. ಯಾಕಂತ ಹೇಳಿದರೆ ನಾವು ಹೆದರಿದ ಕೂಡಲೇ ಮತ್ತಷ್ಟು ಜನರು ಇದರಿಂದ ಹೆದರಿಕೆಯನ್ನು ಅನುಭವಿಸ್ತಾರೆ ಮತ್ತು ಈ ಹೆದರಿಕೆ ಕೂಡ ಹಾರ್ಟಿಗೆ ಒಳ್ಳೆಯ ಲಕ್ಷಣಗಳು ಅಲ್ಲ. ಆ ಕಾರಣದಿಂದ ಮಾಹಿತಿ ಬೇಕು, ಜಾಗ್ರತೆ ಬೇಕು, ಬಟ್ ಹೃದಯದ ರೋಗದ ಬಗ್ಗೆ ಗಾಬರಿ ಬೇಡ ಅಂತ ಹೇಳಿ ನಾನು ನನ್ನ ಮಾತನ್ನು ವಿರಾಮ ಮುಗಿಸ್ತೇನೆ.